Hi friends, welcome to Kavya Fashions and Creations. ನಾವು ಇವತ್ತು ಸ್ಯಾರಿ ಕ್ರೋಶ ಕುಚ್ಚಿಗೆ ಆರೆಳೆ ದಾರ ಹೇಗೆ ಮಾಡುವುದು ಅಂತ ನೋಡೋಣ. ಅದಕ್ಕೆ ಬೇಕಾಗಿರೋದು ಒಂದು ಸಿಲ್ಕ್ ಥ್ರೆಡ್, ಎರಡು ಎಂಪ್ಟಿ ರೋಲ್ ಮತ್ತು ಒಂದು ಸಿಸರ್. ಇವಾಗ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ಥ್ರೆಡ್ ತಗೊಳ್ಳಿ, ಸ್ವಲ್ಪ ಎಳ್ಕೊಂಡು ಫೋಲ್ಡ್ ಮಾಡಿ, 2 ಫೋಲ್ಡ್, ಇನ್ನೊಂದು ಸರಿ ಫೋಲ್ಡ್ ಮಾಡಿ. ನೋಡಿ, 3 ದಾರ ಬಂತು. ಇವಾಗ ಫೋಲ್ಡ್ ಮಾಡಿರೋ ಹತ್ರ ಗಂಟು ಹಾಕ್ಕೊಳ್ಳಿ. ಎಂಡಿಗೆ ಗಂಟು ಹಾಕ್ಕೊಂಡು ಎಂಪ್ಟಿ ರೋಲ್ ತೊಗೊಂಡು ಅದಕ್ಕೆ ಸುತ್ಕೊಳ್ಳಿ. ನೋಡಿ, ಈ ಥರ ಸುತ್ಕೊಳ್ಳಿ. ಎಂಡಲ್ಲಿ 2 ಥ್ರೆಡ್ ಇರುತ್ತಲ್ಲ, ಅದರೊಳಗಡೆ 1 ಥ್ರೆಡ್ ಎಳ್ಕೊಳ್ಳಿ. ನೋಡಿ, ಈ ಥರ ನಿಮಗೆ ಎಷ್ಟು ಉದ್ದ ಬೇಕೋ ಅಷ್ಟು ಉದ್ದ ಎಳ್ಕೊಳ್ಳಿ. ಎಳ್ಕೊಂಡು ಸುತ್ಕೊಳ್ಳಿ. ನೋಡಿ, ಈ ಥರ ಸುತ್ಕೊಳ್ಳಿ. ಇವಾಗ ನಾನು ಕಟ್ ಮಾಡ್ತಾಯಿದ್ದೀನಿ. ಅದೇ ರೀತಿ ಇನ್ನೊಂದು ರೋಲ್ಗೆ ಸುತ್ಕೊಳ್ಳೋಣ. ಫೋಲ್ಡ್ ಮಾಡಿ 1 ಟೈಮ್, ಸೆಕೆಂಡ್ ಟೈಮ್ ಫೋಲ್ಡ್ ಮಾಡಿ ಗಂಟಾಕಿ. ಇವಾಗ ರೋಲ್ ತಗೊಂಡು ಸುತ್ಕೊಳ್ಳೋಣ. ತುಂಬ ಈಸಿಯಾಗಿ ಒಂದೇ ಥ್ರೆಡ್ಡಲ್ಲಿ ಆರೆಳೆ ದಾರ ಸುತ್ಕೋಬೋದು. ನೋಡಿ, ಈ ಥರ ಸುತ್ಕೊಳ್ಳಿ. ನಿಮ್ಗೆ ಎಷ್ಟು ಉದ್ದ ಬೇಕೋ ಅಷ್ಟು ಉದ್ದ ಸುತ್ಕೊಳ್ಳಿ. ನಾನು ಸುಮ್ಮನೆ ಚಿಕ್ಕದಾಗಿ ತೋರಿಸ್ತಾ ಇದ್ದೀನಿ. ನೀವು ಸ್ಯಾರಿಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಅಂದಾದ್ಮೇಲೆ ಸುತ್ಕೊಳ್ಳಿ. ನೋಡಿ, ಇವಾಗ ಕಟ್ ಮಾಡಿಕೊಂಡೆ. ನೋಡಿ, ಈ ಒಂದು ರೋಲಲ್ಲಿ 3 ದಾರ, ಇನ್ನೊಂದು ರೋಲಲ್ಲಿ 3 ದಾರ, ಒಟ್ಟು 6 ದಾರ ಆಯಿತು. ಗಂಟು ಹಾಕ್ಕೊಳ್ಳಿ. ನೋಡಿ, ತುಂಬ ಈಸಿಯಾಗಿ ಒಂದೇ ಥ್ರೆಡ್ಡಲ್ಲಿ 3 ದಾರ, ಇನ್ನೊಂದರಲ್ಲಿ 3 ದಾರ, 6 ಎಳೆ ದಾರ ರೆಡಿ ಆಯಿತು. ನೋಡಿ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಮಾಡಿ. Thank you.